ಚೆನ್ನಾಗಿ ಹೇಳ್ಬಿಡ್ತೀನಿ. ಅಪ್ಪನ ಬರ್ತಡೇ ದಿನ ಮೂವಿ ಮುಹೂರ್ತ, ಹೊಸ ಮೂವಿ, ಏನು ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತಿದೆ. ಒಂದು ಟು ತ್ರೀ ಇಯರ್ಸ್ ಗ್ಯಾಪ್ ಆದಮೇಲೆ ಹೊಸ ಮೂವಿ ಲೀಡಲ್ಲಿ, ಸೊ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಹಾಗೆ ಇಡೀ ತಂಡಕ್ಕೆ ಒಳ್ಳೇದಾಗಲಿ.
ಓಕೆ, ಅಪ್ಪ ಹೊಸ ಲುಕ್ಕಲ್ಲಿ ಬರ್ತಾ ಇದ್ದಾರೆ, ಹೇಗೆ?
ತುಂಬ ಖುಷಿ ಆಗ್ತದೆ. ಫಸ್ಟ್ ಟೈಮ್ ಮಾಸ್ ಲುಕ್ಕಲ್ಲಿ ಬರ್ತಿದ್ದಾರೆ. ತುಂಬ ಎಕ್ಸೈಟೆಡ್ ಆಗಿದ್ದೀವಿ ನಾವು ಎಲ್ಲರೂ.
ಓಕೆ, ಅಪ್ಪ ಮೂವಿ ಅಪ್ಪ I love you movie ನೋಡಿದ್ರಿ, ಏನು ಅನಿಸ್ತು?
ಅಪ್ಪ I love you ತುಂಬಾ ಒಂದು ಒಳ್ಳೆ ಪ್ಲಾಟ್ ಇರುವಂಥ ಒಂದು ಸಿನಿಮಾ. ಅಪ್ಪನ ಏನು ಅವ್ರ ಸ್ಯಾಕ್ರಿಫೈಸ್ ಬಗ್ಗೆ ಮಾತಾಡೋವಂಥದ್ದು ಕಮ್ಮಿ. ಈ ಮೂವಿಲಿ ಅದರ ಪ್ರೀತಿ, ಅವ್ರ ಸ್ಯಾಕ್ರಿಫೈಸ್ ಬಗ್ಗೆ ತಿಳಿಸಿರೋದು.
ಓಕೆ,
ಅಪ್ಪನ ಬರ್ತಡೇ ಇದೆ ಇವತ್ತು, ಏನು ಗಿಫ್ಟ್ ಕೊಟ್ರಿ ಅಪ್ಪನಿಗೆ?
ನಮ್ಮಲ್ಲಿ ಆ ಥರ gift exchange, expensive gift, materialistic gift ಆ ಥರ ಇಲ್ಲ. ಹೀಗೆ ಒಟ್ಟಿಗೆ ಎಲ್ಲರೂ ಸೇರಿ ಖುಷಿ ಖುಷಿ ಅಂತ ಇರೋದಕ್ಕೆ.
ಪಪ್ಪಂಗೆ ನೀವೇ ಒಂದು ದೊಡ್ಡ ಗಿಫ್ಟು. ಓಕೆ ಮ್ಯಾಮ್, ನೆಕ್ಸ್ಟು ನಿಮ್ಮದು ಯಾವ ಮೂವಿ ಒಂದು ಇದಾಗಿದೆ?
ನಿಮ್ಮ
ಸ್ಕ್ರಿಪ್ಟ್ ವರ್ಕ್ ನಡೀತದೆ, ಸದ್ಯದಲ್ಲೇ ಅನೌನ್ಸ್ ಮಾಡ್ತೀವಿ.
ಹಾಂ, ಓಕೆ,
ನಾನು ಅಪ್ಪನಿಗೆ ವಿಶ್ ಮಾಡಿ ಹಂಗೆ.
ಹ್ಯಾಪಿ ಬರ್ಡೇ ಅಪ್ಪ.
thank you, thank you so much.
Thank you.
ಚಿಕ್ಕು ಮೇಡಮ್ ಸ್ವಲ್ಪ ಬನ್ನಿ ಹಿಂದೆ.
ನೀವು ನಾನು ಎಲ್ಲಿದ್ದೀನಿ, ನೀವು ಎಲ್ಲಿದ್ದೀರಿ ನೋಡು ನನ್ನ ಮೇಲೆ.
Bro, ಪಪ್ಪಂಗೆ ಏನು ಏನು ಗಿಫ್ಟ್ ಕೊಟ್ರಿ? ನಾನು ಕ್ವಶನ್ ಕೇಳ್ತಾ ಇದ್ದೀನಿ. ಅಯ್ಯೋ ಗುರು.